ಬಾಯಿ ಬಂದಂಗೆ ಪಾಕಿಸ್ತಾನದ ಟೆರರಿಸ್ಟ್ ಅಟ್ಯಾಕ್ ಆದಮೇಲೆ ಇಲ್ಲೊಬ್ಬರಂತೂ ಇದ್ದಾರೆ. ಎಂಥ ದುರ್ದೈವ ಅಂತಂದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ಲಿಕ್ಕೆ ನೂರಾರು ಕಾರಣಗಳಿವಂತ. ಅಂದರೆ ಯಾವ ಮಟ್ಟಕ್ಕೆ ಇಳಿದಿರಿ ನೀವು ಅಂತ. ನಿಮ್ಮ ಮಟ್ಟ ಏನದ ನಿಮ್ಮದು? What is your standard of thinking? Pakistan ಜಿಂದಾಬಾದ್ ಅಂದಲ್ಲಿ ನೂರಾರು ಕಾರಣ ಅಂತ. ಈ ಥರದ ವ್ಯಕ್ತಿಗಳಿಂದ ಏನು ಒಳ್ಳೇದು ಮ ಬಯಸ್ಲಿಕ್ಕಾಗತ್ತೆ ರಾಜ್ಯಕ್ಕೆ? ಹಾಗೆ ಸಿದ್ದರಾಮಯ್ಯನವರು ಅಷ್ಟೇ ಕೆ ಪಿ ಎಸ್ ಸಿ ಒಳಗೆ ಏನು ಮಾಡಿದ್ದಾರೆ? ಮುನ್ನೂರ ಎಂಬತ್ನಾಲ್ಕು ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ ಪ್ರಾರಂಭ ಆದಿಂದ ಪ್ರಿಲಿಮಿನರಿ ಎಕ್ಸಾಮ್ ತರಾತುರಿಯಲ್ಲಿ ನಡೆಸಿದ್ರು. ಎರಡು ನೂರು ಪ್ರಶ್ನೆ ಇದ್ದರು ಅದ್ರೊಳಗೆ, ಟೂ ಹಂಡ್ರೆಡ್ ಕ್ವಶನ್ಸ್, ಎಂಬತ್ತು ಪ್ರಶ್ನೆ ರಾಂಗ್ ಇದ್ದು, ಪ್ರಶ್ನೆನೇ ರಾಂಗ್ ಇದ್ದು. ಉತ್ತರ ಹೆಂಗೆ ಕೊಡ್ಬೇಕು ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು ಉತ್ತರ ಹೆಂಗೆ ಕೊಡ್ಬೇಕು? ಇದನ್ನು ಪ್ರಶ್ನೆ ಮಾಡಿದ್ದೆ. ಇದು ಅವ್ರಿಗೆ ನಾವು ಪ್ರಶ್ನೆ ಮಾಡಬಾರ್ದು. ಇದು ಅವ್ರಿಗೆ ಪ್ರಶ್ನೆ ಮಾಡಿದರೆ ಮೆಣಸಿನ್ಕಾಯಿ ಹೊಡೆದಂಗೆ ಆಕತ್ತವ್ರಿಗೆ. ಹೀಗಾಗಿ ಏನು ಇಲ್ಲದ ಏಕ್ದಮ್ ಅದ ಏನು ಶುರು ಮಾಡ್ತಾರೆ. ಉತ್ತರ ಕೊಡ್ರಿ ಮುಖ್ಯಮಂತ್ರಿಗಳೇ. ಬಾಬಾ ಸಾಹೇಬ್ ಅಂಬೇಡ್ಕರ್ದು ಯಾಕೆ ಮಾಡಲಿಲ್ಲ? ಇವತ್ತಿಗೂ ಉತ್ತರ ಕೊಟ್ಟಿಲ್ಲ, ನಾನು ಪತ್ರಕ್ಕೆ ಉತ್ತರ ಕೊಟ್ಟಿಲ್ಲ ಅವರು. ಅಂದರೆ ಶುದ್ಧ ಅಯೋಗ್ಯತನದ ಭಂಡತನದ ಪರಮಾವಧಿ. ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತ ಭಾಷಣ ಮಾಡ್ತಾರಲ್ಲ, ಫಸ್ಟ್ ಬಂಡತನ, ನಾಚಿಕೆ ಮಾನ ಮರ್ಯಾದೆ ಇರಲಾದಂಥವ್ರು ಏನೂ ಮಾಡಿಲ್ಲ ಐವತ್ತು ಅರವತ್ತು ವರ್ಷದಾಗ. ಒಂದು ಹನಿ ನೀರು ಕೊಡೋದಿಲ್ಲ ಅಂತ ಹೇಳಿದವ್ರು ಯಾರು ಮಹದಾಯಿ ಒಳಗೆ? ಸೋನಿಯಾ ಗಾಂಧಿ ಅವರಲ್ಲ. ಯಾವಾಗ ಸಾಲ್ವ್ ಆಗಲಿಕ್ಕೆ ಸಾಧ್ಯತೆ ಇತ್ತು ಸೌಹಾರ್ದತೆಯಿಂದ, ಅವಾಗ ಹೋಗಿ ಇಲ್ಲಿ ಭಾಷಣ ಯಾಕೆ ಮಾಡಿದ್ರಿ? ಒಂದು ಹನಿ karnataka ನೀರು ಬಿಡೋದಿಲ್ಲ ಅಂತ ಹೇಳಿದವ್ರು ಯಾರು? ಬಾಯಿಗೆ ಬಂದಂಗೆ ಮಾತಾಡಿ ನಾವೇನೋ ಎಲ್ಲದಕ್ಕೂ ಡೈವರ್ಟ್ ಮಾಡ್ತೀವಿ. ಮತ್ತು ಇನ್ನೊಂದು ಏನಾಗ್ಯದ, ಸಿದ್ದರಾಮಯ್ಯನವ್ರು ಅವರೇ ಹೇಳ್ಯಾರ ನಾ ಮುಂದೆ ಇಲೆಕ್ಷನ್ ನಿಲ್ಲೋದಿಲ್ಲ ಅಂತ. ಅದಕ್ಕೆ ಬಾಯಿ ಬಂದಂಗೆ ಮಾತಾಡಿ ಒಂದು ಐದು ವರ್ಷ ಜಾತ್ರೆ ಮಾಡ್ಕೊಂಡು ಹೋಗ್ಬೇಕಂತ ತೀರ್ಮಾನ ಮಾಡ್ಯಾರ. ಒಟ್ಟು ಹೆಂಗಾರ ಮಾಡಿ ಡಿ ಕೆ ಶಿವಕುಮಾರನ್ನು ದೂರ ಇಡೋದು, ನಾನು ನನ್ನ ಜಾತ್ರೆನ ನಡೆಸಿದ್ರೆ ಆತಂತ ತೀರ್ಮಾನ ಮಾಡ್ಯಾರ. ಅಷ್ಟ ಅವ್ರದ್ದಿರೋದು ಬೇರೆ.
ಸರ್, ಈಗ ಮಹದಾಯಿಯಲ್ಲಿ ಮಹದಾಯಿ ವಿವಾದ ಪಾಲಿಟಿಸೈಸ್ ಮಾಡ್ತಾ ಇದಾರೆ ಅವರು ಅಂತ ಹೇಳ್ತಿರ್ಬೇಕಾದ್ರೆ ತಾವೇನಾದ್ರೂ ಬರ್ರಿ ಕೂತು ಬಗೆಹರಿಸೋಣ ಅಂತ ಏನಾದ್ರು?
ನೋಡ್ರಿ, ನಾವು ಅವ್ರಿಗೆ ಆಲ್ರೆಡಿ ಸಲಹೆಯನ್ನು ಅವ್ರಿಗೆ ಕೊಟ್ಟಿದ್ದೇವೆ. ನಾನು ಹೇಳಿದ್ದೇನೆ, ಇದನ್ನು ನೀವು ಕ್ವಶನ್ ಮಾಡಿರಿ ಹೈಕೋರ್ಟ್ನಲ್ಲಿ ಅನ್ನೋದನ್ನು ನಾವು ಹೇಳಿದ್ದೇವೆ. ಈಗೇನು ಅವ್ರು ಗೋವಾದವ್ರು ಇವರೇ ಇವರೇ ಹಾಕಿದ್ದಾರೆ ರೀ, ನಾವು ಹಾಕಿಲ್ಲ, ಅದನ್ನು ವಿತ್ಡ್ರಾ ಮಾಡಿರಿ ಅಂತ ಹೇಳಿದೆ.
High court, supreme court.
ಅವ್ರು ಸುಪ್ರೀಂ ಕೋರ್ಟ್ನಾಗ ಮಾಡ್ಯಾರ. ಸುಪ್ರೀಂ ಕೋರ್ಟ್ನಾಗ ಆಲ್ ಟುಗೆದರ್ ಹಿಯರಿಂಗ್ ಬರ್ತದೆ. ಬಟ್ ಈ ಪರ್ಟಿಕ್ಯುಲರ್ ಪಾಯಿಂಟ್ ರಾಜ್ಯ ಸರ್ಕಾರ ಹೈಕೋರ್ಟ್ನಲ್ಲಿ ಮಾಡ್ಬೋದು.
ಮೊನ್ನೆ ಪಿ ಯು ಸಿ ಎಕ್ಸಾಮ್ದೊಳಗಾಗಿತ್ತು, ಮತ್ತು ನಿನ್ನೆ ನೀ ನೀಟ್ ಎಕ್ಸಾಮ್ನಾಗೂ ಶನಿವಾರದ್ದು ಇದಾಗಿದೆ.
ನೋಡ್ರಿ, ನಮ್ಮ ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿ ಆದೇಶ ಇಲ್ಲ. ನೀಟ್ ಎಕ್ಸಾಮ್ ಕಂಡಕ್ಟ್ ಮಾಡೋರು ನಾವು ಎಲ್ಲಿಯೂ ಆಗಿಲ್ಲ, ಒಂದೇ ಒಂದು ಸ್ಕೂಲ್ದಲ್ಲಿ ಆಗಿದೆ. ಎಲ್ಲ ಕಡೆಯೂ ಸಹಿತ ಆ್ಯಸ್ ಯೂಶ್ವಲ್ ಸರ್ ನಾವು ನೀಟ್ ಎಕ್ಸಾಮ್ ನಡೆಸಿದರೂ ಸಹಿತ ಅದರದ್ದು ನಡೆಸೋ ಜವಾಬ್ದಾರಿ ರಾಜ್ಯ ಸರ್ಕಾರದ ಏಜೆನ್ಸಿಗಳ ಮೇಲೆ ಇರುತ್ತೆ. ಯಾರು ಮಾಡಿದ್ದಾರೆ ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು. ಅವ್ರು ಎಫ್ ಐ ಆರು ಮಾಡಿದ್ದಾರೆ ಅಂತ ನನಗೆ ಮಾಹಿತಿ ಬಂದಿದೆ.
ಈಗ ರೈಲ್ವೆ ಇದರಲ್ಲೂ ಸಹ ಮಾಲಿನ್ಯ Railway railway exam ತಾಳಿ.
ಏನ್ ಸರ್?
ರೈಲ್ವೆ ಎಕ್ಸಾಮ್ದೊಳಗೆ ನೋಡ್ರಿ, that was a wrongly interpreted, it was wrongly interpreted. ನನ್ನ ಕಡೆ ಎಕ್ಸಾಮಿನೇಷನ್ ಪ್ರಾಧಿಕಾರದ ಏನು ಸರ್ಕ್ಯುಲರ್ ಇತ್ತು, ಆ ಸರ್ಕ್ಯುಲರ್ದಲ್ಲಿ ಇದೆ ಧಾರ್ಮಿಕ ಚಿಹ್ನೆಗಳು ಅಂತಿದೆ. ಯಾವನೋ ಎಗ್ ವಿಚಾರ ಮಾಡಿದವ ಇದ್ರೊಳಗೆ ಜನಿವಾರ ಅಥವಾ ಹಿಂದಿ ಒಳಗೆ ಜನಿವು ಅಂತ ಹೇಳ್ತಾರೆ, ಕೆಲವರು ಯಜ್ಞೋಪವೀತ ಅಂತ ಹೇಳ್ತಾರೆ. ಅದರಲ್ಲಿ ನಾನು ಅದು ಹೇಳಿದ್ದೆ, ಅವತ್ತು ನಿಮ್ಮ ಮುಂದೂ ಹೇಳಿದ್ದು ನಾನು, ಇದು ಬರೇ ಒಂದೇ ಜಾತಿಯವ್ರು ಹಾಕೋದು, ಎಲ್ಲ ಕ್ಷತ್ರಿಯರು, ಬೇರೆ ಬೇರೆ ಹಿಂದೂ ಸಮಾಜದಲ್ಲಿದ್ದಂಥ ಬೇರೆ ಬೇರೆ ಜನಾಂಗದವರು ಜನಿವಾರವನ್ನು ಧರಿಸುವಂಥದ್ದು ಪ್ರಾಕ್ಟೀಸ್ ಇದೆ. ಅದರಲ್ಲಿ ಮೆಟಲ್ದು ಗಿಟಲ್ದು ಇದ್ದರೆ ವಿಶೇಷ ಚೆಕ್ ಮಾಡ್ಬೇಕು, ಯಾಕಂದರೆ ಇವತ್ತು ಅದರಲ್ಲಿ ಡಿವೈಸ್ ಇಟ್ಕೊಂಡು ಬರುವಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಅದನ್ನು ಚೆಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ಏನು ಪ್ರಶ್ನೆ ಇಲ್ಲ. ಆದರೆ ಜನಿವಾರ ತೆಗೆಸೋದು ಮತ್ತು ಮೆಟಲ್ ತೆಗೆಸೋದು ಈ ಥರ ಸಂಗತಿಗಳ ಬಗ್ಗೆ ನಮ್ಮ ಪರೀಕ್ಷಾ ಪ್ರಾಧಿಕಾರದ ನೋಟಿಫಿಕೇಷನ್ದಲ್ಲಿ ಸರ್ಕ್ಯುಲರ್ ಇರಲಿಲ್ಲ. ರೈಲ್ವೆ ಎಕ್ಸಾಮ್ ಕಂಡಕ್ಟ್ ಮಾಡೋ ರೈಲ್ವೆ ಬೋರ್ಡ್ನವರು ಅದರಲ್ಲಿ ಸ್ವಲ್ಪ ಇಂಟರ್ಪ್ರಿಟೇಷನ್ದಲ್ಲಿ ತಪ್ಪು ಮಾಡಿದರು. ನಾನು ಅವತ್ತೇ ಅಶ್ವಿನಿ ವೈಷ್ಣವ್ ಅವರಿಗೆ ಮಾತನಾಡಿ ಅದನ್ನು ಕರೆಕ್ಟಿವ್ ಮೆಜರ್ಸ್ ತೊಗೊಂಡು ಅದಕ್ಕೆ ಕ್ಲಾರಿಫಿಕೇಷನನ್ನು ಕೊಡಿಸಿದ್ದೆ.